ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ನೀವು ಸಬ್ಸ್ಕ್ರೈಬ್ ಮಾಡದಿದ್ರೂ ನನಗೆ ಬೇಜಾರೇ ಇಲ್ಲ, ಬೇಜಾರೆಲ್ಲ ಓಡೋಗ್ಬಿಟ್ಟಿದೆ. ನಾವು ಎಷ್ಟು ಅಂತ ಕೇಳೋದು ಕೇಳಿ ಕೇಳಿ ಆ ಬೇಜಾರಿಗೆ ಬೇಜಾರಾಗಿ ಓಡೋಗ್ಬಿಟ್ಟಿದೆ. ಕೆಲವೊಂದು ಜನ ಸಬ್ಸ್ಕ್ರೈಬ್ ಮಾಡಿ ಅನ್ಸಬ್ಸ್ಕ್ರೈಬ್ ಮಾಡಿಬಿಡ್ತಾರೆ. ನಾವಿಲ್ಲಿ ಕೂತ್ಕೊಂಡು ತಲೆ ಕೆರ್ಕೊತೀವಿ, ಎಷ್ಟು ದಿವಸ ಅಂತ ಕೇರ್ಕೊತೀವಿ. ಒಂದು ಸತಿ, ಎರಡು ಸತಿ, ಮೂರು ಸತಿ, ನಾಲ್ಕು ಸತಿ, ಐದು ಸತಿ, ಆಮೇಲೆ ಅದೇ ಮಾಮೂಲಾಗ್ಬಿಡುತ್ತೆ. ನಾವು ಮಾಡೋದು ಮಾಡ್ತೀವಿ, ಬಿಡೋ ವಿಡಿಯೋ ಬಿಡ್ತೀವಿ, ನಿಮ್ಮ ಟಾರ್ಚರ್ ಕೊಡ್ತಾನೆ ಇರ್ತೀವಿ. ಮಾಡ್ಕೊಳ್ಳೋ ಮಾಡ್ಕೊತಾರೆ, ಏನು ಮಾಡೋದು? ಕೆಲವೊಂದು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ಮಾಡ್ಕೊಳ್ತಾರೆ, ಕೆಲವೊಂದು ಜನ ಮಾಡ್ಕೊಳ್ಳೋದಿಲ್ಲ. ನಮಗೂ ಪ್ರಾಕ್ಟೀಸ್ ಆಗಿಬಿಟ್ಟಿದೆ, ನಮಗೂ ಪ್ರಾಕ್ಟೀಸ್ ಮಾಡಿಬಿಟ್ಟಿದ್ದಾರೆ. Thank you so much, ಧನ್ಯವಾದಗಳು.